ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಾಲಾ. ಎಲ್ಲ ಹೇಗಿದ್ದೀರಾ? ನನ್ನ 2024 ಹೇಗಿತ್ತು, ಹೇಗಾಗೋಯಿತು ಅಲ್ವಾ? 2025 ಏನು ಕಣ್ಮುಚ್ಚಿ ಕಣ್ಬಿಡುವಷ್ಟೊತ್ತಿಗೆ ಬಂದೇ ಬಿಡ್ತು. ನಮ್ಮನೆಗೆಲ್ಲ ಯಾರ್ಯಾರೆಲ್ಲ ಬಂದಿದ್ದರು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಾನು 2025ಕ್ಕೆ ಯಾವ ಥರ ತಯಾರಿ ಮಾಡಿದ್ದೆ, ಏನೇನು ಸ್ವೀಟ್ ಎಲ್ಲ ಮಾಡಿದ್ದೆ ಅಂತ ನೋಡ್ಕೊಂಬರೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತಲೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ಈ ವಿಡಿಯೋನ. ನಾನು ಮೊನ್ನೆ ಏನು ನೆನೆಸ್ಕೊಂಡಿದ್ದೆ, ಜಾಮೂನ್ ಮಾಡ್ಕೊಳೋಣ, 2025 ಬರುತ್ತಲ್ವ, ಸೊ ಹಾಗಾಗಿ ಮನೆಯವರೆಲ್ಲರೂ ಸ್ವೀಟ್ ತಿನ್ನೋಣ ಅಂತ ಅಂದ್ಕೊತಿದ್ದು. ಅಷ್ಟರಲ್ಲಿ ನನ್ನ ಮಗಳೂ ಅಮ್ಮ ಜಾಮೂನ್ ಮಾಡು ಅಂದ್ಲು. ಸೊ ಆಯಿತು ಅಂದ್ಬಿಟ್ಟು ಅದಕ್ಕೆ ಯಾವ ಥರ ರೆಡಿ ಮಾಡಿಕೊಂಡೆ ಅಂತ ಈಗ ಸಿಂಪಲಾಗಿ ಒಂದು ತೋರಿಸ್ಕೊಡ್ತಾಯಿದ್ದೀನಿ. ನಾರ್ಮಲಾಗಿ ನಾನಿಲ್ಲಿ MTR gulab jamun ಪ್ಯಾಕೆಟ್ನ ಮಿಕ್ಸ್ ತೊಗೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಪೂರ್ತಿ ತೆಳ್ಳಗೂ ಬೇಡ, ಪೂರ್ತಿ ಗಟ್ಟಿಗೂ ಬೇಡ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನೀವು ಕಲಿಸ್ಕೊಳ್ಳಿ. ಅದೇ ಥರನೇ ಉಂಡೆ ಮಾಡಿಕೊಂಡು ಪಕ್ಕಕ್ಕೆ ಸ್ವಲ್ಪ ಎತ್ತಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಥರ ಸಣ್ಣ ಬೇಕು ಇಲ್ಲ ದಪ್ಪ ಬೇಕು ಏನು ಜಾಮೂನಿಗೆ ಆ ಥರ ಉಂಡೆ ಉಂಡೆನ ಮಾಡಿ ಇಟ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಮತ್ತು ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಎರಡನ್ನೂ ಸವರ್ಕೊಂಡು ಕೈಗೆ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳಿ, ಏಕೆಂದರೆ ಅದು ಅಂಟಬಾರ್ದು. ಸೊ ಹಾಗಾಗಿ ಅದನ್ನು ಮಾಡ್ಕೊಂಡು ಹೋಗಿ. ನೋಡಿದ್ರಲ್ಲ, ಇದೇ ಥರನೇ ಕ್ಲೀನಾಗಿ ಮಾಡ್ಕೊಂಡು ಹೋದೆ. ನಾನು 2024 ಹೇಳಿದ್ನಲ್ಲ, ನಾನು 24ರಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಅದು ನನಗೆ ತುಂಬ ಸಕ್ಸಸ್ನ ಕಂಡುಕೊಳ್ಳಿ ಅಂತ ನಾನು ಹಾರೈಸ್ಕೊತೀನಿ. 2025ರಲ್ಲಿ ಏನಾದರೂ ಒಂದು ಏನಾದ್ರು ಮಾಡ್ಕೊಳೋಣ ಅಂತ ನನ್ನ ಆಸೆ. ಏಕೆಂದರೆ ಮನೇಲಿ ಸುಮ್ಮನೆ ಕೂತ್ಕೊಳೋದ್ಕಿಂತ ಏನಾದರೂ ಒಂದು ವರ್ಕ್ ಫ್ರಮ್ ಹೋಮು, ಇಲ್ಲಾಂದರೆ ನಮ್ಮ ಕೈಲಾಗದ್ದು ಏನಾದ್ರು ಒಂದು ಕೆಲಸನ ಮಾಡಿಕೊಂಡು ಅಪ್ಲೋಡ್ ಮಾಡೋದ್ರಿಂದ ನನಗೂ ಒಂಥರ ಖುಷಿ ಆಗುತ್ತೆ. ಇಲ್ಲ ಅಂತಂದರೆ ಒಬ್ಬಳೇ ಕೂತ್ಕೊಂಡು ಮಕ್ಳು ಆಡಿಸ್ಕೊಂಡ್ರೆ ಅದು ಸ್ವಲ್ಪ ಬೇಜಾರಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನಾನಿಲ್ಲಿ ಏನು MTR gulab jamun ಪ್ಯಾಕೆಟ್ನ ಒಂದು ಪ್ಯಾಕೆಟ್ ಅಷ್ಟೇ ನಾನಿಲ್ಲಿ ಕಲಿಸ್ಕೊಂಡಿರೋದು. ಅದರಿಂದ ಎಷ್ಟು ಉಂಡೆಗಳು ಮಾಡ್ಕೊಂಡಿದ್ದೀನಿ ಅಂತ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಏಕೆ ಅಂದರೆ ಅದು ಕರ್ದಿದ ಮೇಲೆ ಜೊತೆಗೆ ಅದು ಪಾಕಕ್ಕೆ ಹಾಕಿದ್ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತಂದರೆ ನೀವು ಮಾಡ್ಕೊಳ್ಳಿ, ಅದರಲ್ಲೇನು ಇದಿಲ್ಲ. ಬಟ್ ಅದನ್ನು ಕ್ಲೀನಾಗಿ ಕಲಿಸ್ಕೊಂಡು ಅದನ್ನು ಉಂಡೆಗಳನ್ನ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ನೋಡಿ, ನಾನು ಇಲ್ಲಿ 900 ml ನೀರಿಗೆ 900 ಗ್ರಾಮ್ ಸಕ್ಕರೆನ ಹಾಕಿ ಇಲ್ಲಿ ಮಿಕ್ಸ್ ಮಾಡಿ ಏನು ಕುದಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಕುದಿಸ್ಕೊಳ್ಳಿ. ಜೊತೆಗೆ ಅದು ಅಂಟು ಬರಬೇಕು. ಅದು ಅಂಟು ಬರೋ ತನಕ ಅದು ಕ್ಲೀನಾಗಿ ಕುದ್ರೇ ಅದು ಅಂಟು ಬರೋದು, ಇಲ್ಲ ಅಂತಂದರೆ ಅದು ಅಂಟು ಬರೋಲ್ಲ. ನೋಡಿ, ನನಗೆ ಅಂಟು ಬರ್ತಾ ಇದೆ, ಇನ್ನೂ ಸ್ವಲ್ಪ ಕುದಿಬೇಕು. ಸೊ ಹಾಗಾಗಿ ನಾನು ಅದನ್ನು ಇನ್ನೂ ಕ್ಲೀನಾಗಿ ಕುದಿಸ್ತೀನಿ. ಕುದಿಸಿ ಸ್ವಲ್ಪ ಹೊತ್ತು ಆರಕ್ಕಿಡಿ ನೀವು. ಅದು ಬಿಸಿ ಹಾಕಿದ್ರೆ ಅದು ಒಡೆದೋಗ್ಬಿಡ್ತವೆ ಜಾಮೂನು. ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಇದು ಮಾಡ್ಕೊಬೇಕು. ನೋಡಿ, ಈಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಆಲ್ರೆಡಿ ನಾನು ಪಾಕನ ಏನು ತಣ್ಣಗೆ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ಏನು ಎಣ್ಣೆಗೆ ಆಲ್ರೆಡಿ ಏನು ಉಂಡೆಗಳನ್ನ ಏನು ಮಾಡಿ ಇಟ್ಕೊಂಡಿದ್ದೆ ಅದನ್ನು ನೀಟಾಗಿ ಹಾಕ್ಬಿಟ್ಟು ಏನು ಜಾಮೂನ್ದು ಉಂಡೆಗಳನ್ನ ಸ್ವಲ್ಪ ಡ್ರೈಗೆ ಅಂದರೆ ಬ್ರೌನಿಷಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ.
ನೀವು ಜಾಸ್ತಿ ಬ್ರೌನಿಷಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ಇದೇ ರೀತಿ ನಾನು ಆಲ್ರೆಡಿ ಎಣ್ಣೆ ಏನು ನೀರಿಗೆ ತೆಗ್ದಾದ್ಮೇಲೆ ಪಾಕಕ್ಕೆ ಹಾಕಿ ಎತ್ತಿಟ್ಕೊಂಡಿದ್ದೆ. ಈಗ ಜಾಮೂನ್ ಎಷ್ಟು ಸ್ಮೂತಾಗಿ ಆಗಿದೆ ಅಂತ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ನೀವು ಇದೇ ಥರ ಮಾಡ್ಕೊಳ್ಳಿ, ಈ ವರ್ಷ ನಿಮಗೂ ಸುಖವಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಮನೇಲಿ ನನ್ನ ತಂಗಿ ಪಾಪ ಇಬ್ಬರು ಬಂದಿದ್ದರು. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು ಈ ವರ್ಷ. ಅದ್ರ ಜೊತೆಗೆ ಅವರು ಏನು ಒಂಥರ ಒಂಥರ ಖುಷಿ ಸಂತೋಷ ತರೋ ಥರ ಮೂಮೆಂಟ್ಗಳು. ನನ್ನ ತಂಗಿ ಪಾಪ ಅಂತೂ ತುಂಬ ಕ್ಯೂಟಾಗಿ ಆಟ ಆಡ್ಕೊತಾನೆ, ಅವನ ಮಾತು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅವರಿಬ್ರಿಗೂ ಏನು ಕೇಕ್ನ ಸ್ವಲ್ಪ ಕೆಮ್ಮಿತ್ತು, ಸೊ ಹಾಗಾಗಿ ಅವರಿಗೆ ಕೇಕ್ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು 2 ಪೀಸ್ ಮಾತ್ರ ತೊಗೊಂಬಂದಿದ್ದು. ಸ್ವಲ್ಪ ಸೆಲೆಬ್ರೇಷನ್ ಮಾಡಲೇಬೇಕಲ್ಲ ಮಕ್ಕಳಿರೋದ್ರಿಂದ, ಹಾಗಾಗಿ ಅಷ್ಟೇ ಕ್ಯಾಂಡಲ್ನ ಅದ್ರ ಮೇಲೆ ಇಟ್ಬಿಟ್ಟು ಊದ್ಬಿಟ್ಟು ಹ್ಯಾಪಿ ನ್ಯೂ ಇಯರ್ ಅಂತ 12 ಗಂಟೆಲಿ ಸೆಲೆಬ್ರೇಷನ್ ಮಾಡಿದ್ರು. ಅಲ್ಲಿ ಗಂಟ ಮಲ್ಕೊಂಡಿರ್ಲಿಲ್ಲ ಅವರಿಬ್ರು. ಅಮ್ಮ ನಾವು ಕೇಕ್ ಕಟ್ ಮಾಡ್ತೀವಿ, ಕೇಕ್ ಕಟ್ ಮಾಡ್ತೀವಿ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ರು. ಸೊ ಹಾಗಾಗಿ ಅವರಿಗೋಸ್ಕರ 2 ಪೀಸ್ನ ಕೇಕ್ ತೊಗೊಂಬಂದು ಅವರಿಬ್ಬರ ಕೈಲೇ ಕಟ್ ಮಾಡಿಸ್ತಾಯಿದ್ರು. ನಮ್ಮ ಯಜಮಾನ್ರು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು ಅವರಿಬ್ಬರು ಬಂದಿದ್ದು ಮಾತ್ರ. ಈ ವರ್ಷ ಒಂಥರ ಕಳೆದೋಗಿದ್ದ ಮೂಮೆಂಟ್ಗಳೆಲ್ಲ ಮತ್ತೆ ಮರುಕಳಿಸುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಈಗ 4 ವರ್ಷದಲ್ಲಿ ನಾವೆಲ್ಲ ಯಾರೂ ಮದುವೆ ಆಗ್ದಲೇ ಇದ್ದು ಈ 4 ವರ್ಷ ಕಳೆದಾಗ ನೋಡೋ ಅಷ್ಟೊತ್ತಿಗೆ ಎಲ್ಲರಿಗೂ ಮದುವೆ ಆಗಿ ಒಂದೊಂದು ಮಗು ಆಗಿದೆ ಅಂದ್ರೇ ಒಂಥರ ನಂಬೋಕ್ಕೆ ಆಗಲ್ಲ ಅನ್ನೋ ಥರ ಇದೆ. ಬಟ್ ಏನು ಮಾಡೋದು, ಹೆಣ್ಮಕ್ಳು ಅಂತ ಅಂದಮೇಲೆ ಮದುವೆ ಏನು ಮಕ್ಕಳು ಮದುವೆ ಆಗಲೇಬೇಕು, ಮಕ್ಳು ಎತ್ತಲೇಬೇಕು ಅನ್ನೋದು ಇದ್ದೇ ಇದೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ ಅಲ್ಲ. ಹೋದ ವರ್ಷ ಅಂದರೆ 2024ರಲ್ಲಿ ನಮ್ಮದು ಜರ್ನಿ ಹೀಗಿತ್ತು. ಈ ವರ್ಷ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ ಅಂತ ಹೇಳ್ಕೊತಾ ಇರ್ತೀನಿ. ಮತ್ತು ಈ ವರ್ಷ ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರೋ ಅವರಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲರೂ ಸಕ್ಸಸ್ ಕಾಣಲಿ ಅಂತ ಇಷ್ಟಪಡ್ತೀನಿ. ಜೊತೆಗೆ ನಾನು ಇವಾಗ ಏನು ದೋಸೆ ನೆನೆ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ನೆಂದಿತ್ತು. ಅಂದರೆ ಪೂರ್ತಿ ನಾನು ನೆನ್ಸೋಕ್ಕೋಗಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನೆನೆಸಿರ್ತೀನಿ. ಜೊತೆಗೆ ಏನು ಮಾಮೂಲಿಯಾಗಿ ಇವತ್ತು ಮಾಮೂಲಿಯಾಗಿ ನಾರ್ಮಲ್ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಜಾಮೂನ್ ಮಾಡಿದ್ನಲ್ವ, ಸೊ ಹಾಗಾಗಿ ಸ್ವೀಟ್ ಬೇರೆ ಏನೂ ಮಾಡೋಕ್ಕೋಗಲ್ಲ, ದೋಸೆಗೆ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಬೇರೆ ಏನಾದ್ರು ಮಾಡ್ತೀನಿ ಅಂತಂದರೆ ಬೇಡ ಅಂದರು, ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದಿದ್ದಾರೆ. ನೋಡೋಣ, ಎಲ್ಲರೂ ಕರ್ಕೊಂಡೋದ್ರೆ ಹೋಗಬೇಕು ದೇವಸ್ಥಾನಕ್ಕೆ. ಬಟ್ ಅದಕ್ಕಿಂತ ಮುಂಚೆಯೇ ಬೆಳಗ್ಗೆನೇ ಎದ್ದಿದ ತಕ್ಷಣ ಅವರಿಗೆಲ್ಲ ಹಾಲೆಲ್ಲ ಕೊಟ್ಟು ನಾನು ಡೈಲಿ ಲೋಗೋ ಸ್ಟಾರ್ಟ್ ಮಾಡಿಕೊಂಡು ತಿಂಡಿಗೆ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಏಕೆ ಅಂತಂದರೆ ಅವರಿಗೆ ಬೆಳಗ್ಗೆನೇ ತಿಂಡಿ ಆಗಿಬಿಡ್ಬೇಕು, ಸೊ ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ನಾರ್ಮಲಾಗಿ ನೀವು ಮೆಣಸಿನ್ಕಾಯಿ ಎಲ್ಲ ಹಾಕಾದ್ಮೇಲೆ ಈರುಳ್ಳಿನ ಸ್ವಲ್ಪ ಹಾಕ್ಬಿಟ್ಟು ಮಾಡಿಸ್ಕೊಳ್ಳಿ. ಏಕೆಂದರೆ ಅದು ಮಾಡಿಸ್ಕೊಂಡ್ರೆ ಕ್ಲೀನಾಗಿ ಕೆಂಪಗಾದ್ಮೇಲೆ ಚೆನ್ನಾಗಿ ಟೇಸ್ಟಿಂಗ್ ಬರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಅದನ್ನು ಮಾಡಿಸ್ಕೊಂಡು ನಾನು ಅಷ್ಟೇ ಇಲ್ಲಿ ಮಾಡಿಸ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ನಾನು ಇವಾಗ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಏನು ಮಾಡಿಸ್ಕೊತಾ ಇದ್ದೀನಿ, ಬೇಯಿಸ್ಕೊತಾ ಇದ್ದೀನಿ. ನೀವು ಅಷ್ಟೇ ಇದೇ ಥರ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ನಾನು ಏನು ಟೊಮೊಟೊ ಗೊಜ್ಜಿಗೆ ಒಂದು 4ರಿಂದ 5 ಟೊಮೊಟೊ ತೊಗೊಂಡು ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಾಡಿಸ್ಕೊತಾ ಇದ್ದೀನಿ. ಅದು ಕ್ಲೀನಾಗಿ ಸ್ಪೈಸಿ ಆಗಬೇಕು. ಏಕೆ ಅಂತಂದರೆ ಅದು ಮೆತ್ತ ಮೆತ್ತಗಾದ್ರೇ ಚೆನ್ನಾಗಾಗೋದು, ಇಲ್ಲ ಅಂತಂದರೆ ಚೆನ್ನಾಗಾಗಲ್ಲ. ನೋಡಿದ್ರಲ್ಲ, ಈ ರೀತಿ ಮೆತ್ತಗಾಗಬೇಕು. ನಾನೀಗ ಉಪ್ಪು ಹಾಕ್ಬಿಟ್ಟು ಅದನ್ನು ಮಾಡಿಸ್ಕೊತಾ ಇದ್ದೀನಿ. ನೀವು ಅಷ್ಟೇ, ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ನೋಡಿಬಿಟ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾನು ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊತೀನಿ. ನಿಮಗೆ ಬೇಕು ಅಂತಂದರೆ ಮೆಣಸಿನ್ಕಾಯಲ್ಲೇ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಖಾರದ ಪುಡಿನೂ ಆ್ಯಡ್ ಮಾಡ್ಕೊಬೋದು. ನೋಡಿ, ನಾನು ಇಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಯುವಂಥ ತನಕ ಸ್ವಲ್ಪ ಬಿಟ್ಟಿದ್ದೀನಿ. ನಿಮಗೆ ಬೇಡ, ನನಗೆ ನೀರಲ್ಲಿ ಏನು ನೀರು ಮಾಡಬೇಡ, ನಾನು ಎಣ್ಣೆಲೇ ಬೇಯಿಸ್ಕೊತೀನಿ ಅನ್ನೋರು ಬೇಯಿಸ್ಕೊಬೋದು. ಬಟ್ ನನಗಿಲ್ಲಿ ಅದು ಚೆನ್ನಾಗಿ ರಸ ಇದ್ರೇ ಚೆನ್ನಾಗಿರುತ್ತೆ ದೋಸೆಗೆ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕುದ್ದಿದೆ. ಕುದ್ದಾಗಿದ ತಕ್ಷಣ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಲ್ಲಿ ಸ್ವಲ್ಪ ಅಷ್ಟೇ ಉಪ್ಪು ಹಾಕ್ಕೊಂಡಿದ್ದು, ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಏನು ನೀವು ಟೊಮೊಟೊ ಗೊಜ್ಜು ನಾರ್ಮಲಾಗಿ ಮನೇಲಿ ಮಾಡ್ಕೊಳೋದೆ ಅಲ್ವಾ, ಇದೆಲ್ಲ ನಿಮಗೆ ಕಾಮನ್ ಆಗಿರುತ್ತೆ. ಬಟ್ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಷ್ಟೇ, ನೀವು ಮಾಡ್ಕೊಳೋದು ಚೆನ್ನಾಗಿರುತ್ತೆ. ದೋಸೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಅಷ್ಟೇ. ಮತ್ತು ಅದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸಿ ಪಕ್ಕಕ್ಕೆ ಎತ್ತಿಟ್ಟರೆ ಟೊಮೊಟೊ ಗೊಜ್ಜು ರೆಡಿ ಆಗುತ್ತೆ. ನಮ್ಮ ಮನೇಲೂ ಅಷ್ಟೇ ಇದೇ ಥರ ಸಿಂಪಲಾಗಿ ಮಾಡಿದ್ದೆ ಈ ಸತಿ 2025ಗೆ. ಇಯರ್ಸ್ ಹೇಗಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಎಲ್ಲರೂ ಯಾವ ಥರ ಏನೇನು ಅಂದ್ಕೊತಾ ಇದ್ದೀರಾ, ಇಲ್ಲ ಯಾರು ಏನಾದ್ರು ಮಾಡಬೇಕು ಹೊಸದಾಗಿ ಅನ್ನೋರಿಗೆ ಎಲ್ಲರಿಗೂ ಆಲ್ the best ಹೇಳೋಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ದೋಸೆ ಹುಯ್ದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡಿಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಜೊತೆಗೆ ನಮ್ಮ ಅಕ್ಕನ ಪಾಪು ಒಂದು ಮಿಸ್ ಆಗಿತ್ತು. ನನ್ನ ತಂಗಿ ಪಾಪು, ನನ್ನ ಪಾಪು ಇಬ್ಬರು ಡ್ಯಾನ್ಸ್ ಆಡ್ತಾಯಿದ್ರು. ನನ್ನ ತಂಗಿ ತಿಂಡಿ ತಿಂತಾಯಿಲ್ಲ, ಅವಳ ಪಾಡಿಗೆ ಅವಳು. ಇವರಿಬ್ಬರು ಡ್ಯಾನ್ಸ್ ಆಡ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಡ್ತಿರ್ತಾರಲ್ಲ ಮಕ್ಕಳು. ಮನೇಲಿ ಮಕ್ಕಳಿದ್ರೇ ಚೆಂದ. ಅವರು ಆಟ ಆಡೋದು, ಮಾಡೋದು, ಮಾತಾಡೋದು, ತೀಟೆ ಮಾಡೋದು ಎಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ನನಗಂತೂ ತುಂಬ ಖುಷಿ ಆಯಿತು ಈ ಸತಿ ಅವರು ನ್ಯೂ ಇಯರಿಗೆ ಇದ್ದಿದ್ದು. ಇನ್ನೂ ಒಂದೆರಡು ದಿನ ಇರಲಿ ಇರಿ ಅಂತ ಹೇಳ್ತಾ ಇದ್ದೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ಅದೆಲ್ಲ ಆದಮೇಲೆ ಅವರಿಬ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ಹೊಸ ಬಟ್ಟೆ ಹಾಕಿ ಮಿಂಚ್ತೀವಿ ಅಂದ್ಬಿಟ್ಟು ಮಿಂಚ್ತಾ ಇದ್ದಾರೆ ನೋಡಿ. ನಮ್ಮ ಪಕ್ಕದ ಮನೆ ಆಂಟಿಗೆಲ್ಲ ತೋರ್ಸೋಕೆ ಹೋಗಿದ್ದಾರೆ, ಆಂಟಿ ಚೆನ್ನಾಗಿದೆಯಾ ಅಂತ. ನನ್ನ ಮಗಳು ಸೀರೆ ಹಾಕ್ಕೊಂಡಿದ್ಲು ಇವತ್ತು ಅಪರೂಪಕ್ಕೆ. ಅವಳಂತೂ ತುಂಬ ಖುಷಿ ಪಡ್ತಾಯಿದ್ಲು. ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಮಾತ್ರ ಸೀರೆಯಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ. ಅವರಿಬ್ಬರು ಅಷ್ಟೇ ಅಣ್ಣ ತಂಗಿ ಎಷ್ಟು ಕ್ಯೂಟಾಗಿ ಬನ್ನಿ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳ ಫ್ರೆಂಡ್ ಅನನ್ಯ ಬಂದಿದ್ಲು, ಅಮ್ಮು, ಅವಳ ಜೊತೆನೂ ಅವಳು ನನಗೂ ಕೊಡು ನನಗೂ ಕೊಡು ಅಂತ ಕೇಳ್ತಾ ಇದ್ಲು ಪಾಪ ಆ ಸೀರೆನ. ಬಟ್ ಅವಳು ಯಾರಿಗೂ ಕೊಡ್ದಲೆ ಅವಳೊಬ್ಬಳೇ ಇಟ್ಕೊಂಡಿದ್ಲು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಂಗೆ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. Thank you.